ತಿಗಳರ ಪತ್ತಿನ ಸಹಕಾರ ಸಂಘದ ವತಿಯಿಂದ ಅರವತ್ತು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಶ್ರೀನಿವಾಸ ಸಮುದಾಯ ಭವನದಲ್ಲಿ ತಿಗಳರ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಹದಿನಾರನೇ ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ತಿಗಳರ ಪತ್ತಿನ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಂಘದ ವತಿಯಿಂದ ಅರವತ್ತು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ತಿಗಳರ ಪತ್ತಿನ ಸಂಘದ ಅಧ್ಯಕ್ಷರಾದ ವೆಂಕಟೇಶ್, ತುಂಬಾ ಯಶಸ್ವಿಯಾಗಿ ಮಹಾಸಭೆ ನಡೆದಿದೆ. ನಮ್ಮ ಸಂಘದ ವತಿಯಿಂದ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದ್ದೇವೆ. ಈ ಪ್ರತಿಭಾ ಪುರಸ್ಕಾರದ ಉದ್ದೇಶ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನ ಪಡೆಯಲಿ ಮತ್ತು ಓದಿನ ಕಡೆ ಗಮನ ಕೊಟ್ಟು ಉತ್ತಮ ವಿದ್ಯಾಭ್ಯಾಸ ಪಡೆಯುವಂತಾಗಲಿ ಎಂಬ ಉದ್ದೇಶದಿಂದ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಗಿದೆ. ನಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಹೊಸ ಕಟ್ಟಡವನ್ನು ಕಟ್ಟಿ ಉದ್ಘಾಟನೆ ಮಾಡಬೇಕೆಂಬ ಆಸೆ ಇದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈಗ ತಾವು ಮುಂದೆ ಏನು ಮಾಡಬೇಕು, ಯಾವ ರೀತಿ ಕೆಲಸ ಮಾಡ್ಕೊಬೇಕು ಅನ್ಕೊಂಡು?
ಈಗ ಮೊದಲು ರಿಕವರಿ ಆಗಬೇಕು, ಸಾಲ ಕೊಟ್ಟು ರಿಕವರಿ ಆಗಬೇಕು. ಸಾಲ ಕೊಟ್ಟು ರಿಕವರಿ ಆದಾಗ ಒಂದು ಡೆವಲಪ್ಮೆಂಟ್ ಆಗುತ್ತೆ. ಎಷ್ಟು ಹೆಚ್ಚು ಸಾಲ ಕೊಡ್ತೀವಿ ಅದರಿಂದ ಏನೋ ಒಂದು ಲಾಭ ಸಿಗುತ್ತೋ ಅದ್ರಾಗೆ ಲಾಭ ಇದಾಗುತ್ತೆ.
ಅಲ್ಲ ಸರ್, ಏನಾದ್ರು ಆಗಬೇಕಂತ ಯಾವ್ದಾದ್ರು ಒಂದು ಆಸೆ ಇದೆ, ಏನಿದೆ ಸರ್?
ಆಸೆ ಮಾಡಬೇಕು ಅಂತ ಆಸೆ ಇದೆ ಆಸೆ ಇದೆ ಒಂದು ನಮ್ಮ ಬ್ಯಾಂಕ್ಗೆ ಸ್ವಂತ ಒಂದು ಕಟ್ಟಡ ಮಾಡಬೇಕು ಅಂತಿದ್ದೀವಿ, ಒಂದು ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತ ಒಂದು ಆಸೆ ಇದೆ.
ನಿಮ್ಮ ತಿಗಳರ ಪತ್ತಿನಲ್ಲಿ
ಎರಡು ಸಾವಿರದ ನೂರು
ಅರವತ್ತು ಮಕ್ಕಳಿಗೆ ಪ್ರತಿಭಾ ವಿದ್ಯಾರ್ಥಿಗಳಿಗೆ
ಅವರಿಗೆ ಮುಂದೆ ಓದೋಕ್ಕೋಸ್ಕರ ಅವರು ಚೆನ್ನಾಗಿ ಓದಬೇಕು, ಪರ್ಸೆಂಟ್ ತೆಗಿಬೇಕು, I A S ಆಗಲಿ I P S ಆಗಲಿ, ಇಲ್ಲ ಮುಂದೆ ಒಂದು ಪ್ರೇರಣೆ ಆಗಲಿ, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಅವ್ರಿಗೆ ಈಗಿಂದ ಅವ್ನಿಗೆ ಇದು ಮಾಡಿದ್ರೆ ಅವ್ರಿಗೊಂದು ಆಸೆ ಆಸೆ ಬಂದು ಓದಲಿ ಅಂತ ನಾವು
ಅಲ್ಲ, ಏನಾದ್ರು ಹೈಯರ್ ಎಜುಕೇಷನ್ಗೆ ನೀವು.
ಮುಂದೆ ಈ ಲಾಭಾಂಶ ಬಂದಾಗ, ಬ್ಯಾಂಕಿಂದ ಲಾಭಾಂಶ ಅಂತ ಬಂದಾಗ ಅದನ್ನು ಮಾಡಬೇಕು ಅಂತ ನಮ್ಮದು ಅದು ಕನಸಿದೆ, ಅದು ಮಾಡಬೇಕು ಅಂತಿದ್ದೀವಿ.
ಆಯ್ತು ಸರ್.
ಸಾಲಿನ ತಿಗಳರ ಪತ್ತಿನ ಸಹಕಾರ ಸಂಘ ನೆಲಮಂಗಲ ತಾಲೂಕು ಈ ಒಂದು ಬ್ಯಾಂಕಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಬ್ಯಾಂಕು ಸುಮಾರು ಹದಿನಾರು ವರ್ಷ ಹಿಂದೆ ಪ್ರಾರಂಭವಾದಂಥದ್ದು. ತುಂಬ ಸಹಕಾರವನ್ನು ಪಡೀತಾ ಜನರಿಗೆ ಸಾಲವನ್ನು ನೀಡುವ ಮೂಲಕ ಸೇವೆಯನ್ನು ಮಾಡ್ತಾ ಸಾಧನೆಯನ್ನು ಸಾಧಿಸ್ತಾ ಮುಂದೆ ಹೋಗ್ತಾ ಇದೆ. ಈ ದಿವಸ ನಮ್ಮ ಸಂಘದ ವತಿಯಿಂದ ಸುಮಾರು ಅರವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಹಮ್ಮಿಕೊಂಡಿದ್ದು, ಆ ಮಕ್ಕಳಿಗೆ ಪ್ರತಿಭೆ ಮುಂದೆ ಉಜ್ವಲವಾಗಿರಲಿ, ಭವಿಷ್ಯ ಉಜ್ವಲವಾಗಿರಲಿ ಅನ್ನೋ ಮೂಲಕ ಆಶೀರ್ವಾದವನ್ನು ನೀಡೋ ಮೂಲಕ ನಾವು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಡೆಸ್ಕೊಟ್ಟಿದ್ದೀವಿ.
ಬ್ಯಾಂಕಿನ ವಹಿವಾಟು ಹೇಗಿತ್ತು ಇದೆ?
ಬ್ಯಾಂಕಿನ ಹಣಕಾಸು ವ್ಯವಹಾರ ಸ್ವಲ್ಪ ಈ ವರ್ಷದಲ್ಲಿ ನಮಗೆ ಚುರುಕುತನವನ್ನು ಕಂಡಿದೆ. ಕಳೆದ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಈ ವರ್ಷದ ಒಂದು ವ್ಯವಹಾರ ಉತ್ತಮವಾಗಿದೆ ಅಂತ ಹೇಳಲಿಕ್ಕೆ ನಾನು.
ಮೊಹಮ್ಮದ್ ಅಲೀಂ, ಚಾಮುಂಡಿ ನ್ಯೂಸ್, ನೆಲಮಂಗಲ.